ನಾವೇನು ಸಮೀಕ್ಷೆ ಮೇಲೆ ನಾವು ನಂಬಿರ್ಲಿಲ್ಲ ನಮ್ಗೆ ಜನ ಮತ ಕೊಡ್ತಾರೆ ಮತದಾರರು ಮತದಾರರು ಮತ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು ಖಂಡಿತ ಅಬ್ಸುಲೆಂಟ್ ಮೆಜಾರಿಟಿ ಐವತ್ತು ಸೀಟ್ ಬರ್ತದೆ ಅನ್ನೋದು ನಮಗೆಲ್ಲ ನಂಬಿಕೆ ಇತ್ತು ಸೊ ಆ ನಂಬಿಕೆ ವಿರುದ್ಧವಾಗಿ ಮತ ಬಂದಿದೆ ಕಾಶ್ಮೀರಲ್ಲಿ ಜಮ್ಮು ಕಾಶ್ಮೀರಲ್ಲಿ ಆತ್ಮವಿಶ್ವಾಸ ಇತ್ತು ನಮ್ಮ ಇಂಡಿಯಾ ಅಲೈನ್ಸ್ ಮಧ್ಯೆ ಬರ್ತದೆ ಅಂತೇಳಿ ಆ ಪ್ರಕಾರ ಬಂದಿದೆ ಭಾಳ ವರ್ಷ ಆದಮೇಲೆ ಎಲೆಕ್ಷನಲ್ಲಿ ಮಾಡಿದ್ರು ಸೊ ಪ್ರಜಾಪ್ರಭುತ್ವ ಅಲ್ಲಿ ಉಳ್ಕೊಂಡಿದೆ ಮತದಾರರು ಅಲ್ಲಿ ಮತದಾರರು ಪ್ರಜಾಪ್ರಭುತ್ವನ ಉಳಿಸಿದ್ದಾರೆ ಇಲ್ಲೇನು ಹೆಚ್ಚು ಕಮ್ಮಿ ಆಗಿದೆಯೋ ಅಂತೇಳಿ ನಮ್ಮ ಪಾರ್ಟಿಯವರು ಪರಿಶೀಲನೆ ಮಾಡ್ತಾರೆ ನಮಗೆಲ್ಲ ಅದೊಂದು ಪಾಠ ಆ ತೀರ್ಪು ನಾವೆಲ್ಲ ಭಾಳ ಎಚ್ಚರಿಕೆಯಿಂದ ಮುಂದಕ್ಕೆ ಹೆಜ್ಜೆ ಇರಬೇಕು ಆ ದಿಟ್ಟಲ್ಲಿ ನಮ್ಮ ಪಾರ್ಟಿಯವರು ಬೆಳಗ್ಗೆ ಸಾಯಂಕಾಲ ಯಾಕೆಂದರೆ ದೆಹಲಿಗೆ ಸಮೀಪವಾದಂಥ ಸ್ಟೇಟ್ ಅದು ಅಭಿವೃದ್ಧಿ ಅದು ರೈತರು ಕೂಡ ಭಾಳ ಹೆಚ್ಚಿಗೆ ಆದ್ಯತೆ ಕೊಡುವಂಥ ಒಂದು ರಾಜ್ಯ ತೊಂದರೆ ಆಗಿದೆ ಅದನ್ನು ಮತದಾರ ತೀರ್ಪನ್ನು ಒಪ್ಪಲೇಬೇಕು ನಾನು ಎಕ್ಸಿಟ್ ಪೋಲ್ನ ನಾನು ಆವತ್ತು ನಂಬಿಲ್ಲ ಇವತ್ತು ನಂಬಿಲ್ಲ ಮುಂದಕ್ಕೂ ನಂಬಿ ಎಕ್ಸಿಟ್ ಪೋಲ್ ಬಗ್ಗೆ ನಾನು ಹಿಂದೆ ನಂದೇ ಆದಂಥ ಅನುಭವ ಆಗಿದೆ ನಮ್ಮ ರಾಜ್ಯದಲ್ಲೂ ಎಕ್ಸಿಟ್ ಪೋಲ್ ಒಂಥರ ಇತ್ತು ಪಾರ್ಲಿಮೆಂಟಲ್ಲಿ ನಮ್ಮ ಎಕ್ಸಿಟ್ ಪೋಲ್ ಒಂಥರ ಇತ್ತು ಸರ್ ನನಗೆ ಎಕ್ಸಿಟ್ पोल ಏಕೆಂದರೆ ನಿಮ್ಮ ಸ್ಯಾಂಪಲ್ ಸರ್ವೆ ಇದೆ ಎಕ್ಸಿಟ್ पोल ತಿಚುಕಿ ಅಂತ ಸರಿ ಸರ್ ರಾಜ್ಯದಲ್ಲಿ ಅಂತ ನಾನು ಹೇಳುತ್ತೆ ಸರ್ ಶೀಘ್ರದಲ್ಲೇ ಫೈನಲ್ ಮಾಡ್ತೀವಿ ಸರಿ ಈಗ ಬಹುತೇಕ ನಿಮ್ಮ ನಾಯಕರು ಬೇರೆ ಬೇರೆ ದೇಖಲಿ ಮತದಿಂದ ಲಾಭ ಮಾಡ್ತಾರೆ ಮೊನ್ನೆ ಸಿಎಂ ಅಂತ ಯಾವ ಯಾو ಇಲ್ಲ ಯಾವ ಘೋಷಣೆನೂ ಇಲ್ಲ ಮೊನ್ನೆ ಸಿಎಂ ಅಂತ ನನಗೆ ಗೊತ್ತಿಲ್ಲ ಸರ್ ಸರ್ ಈಗ ಅವರು ನಮ್ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಕೈ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದೀವಿ ಮುಂದಕ್ಕೂ ಮಾಡ್ತೀವಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯಮಂತ್ರಿ ಆಗುವಂತ ಅವಕಾಶ ಇದೆ ನಂತ ಅವಕಾಶ ಪೂರ್ಣ ಬಹುಮತ್ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಆಗುವಂತ ಅವಕಾಶ ಇದೆನ ಅಂತ ನಿಮಗ ಅವಕಾಶ ಇದೆ ಸಿದ್ದರಾಮಯ್ಯ